ಓಂ ಚಂದ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಹಸ್ತ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ಹಸ್ತ ನಕ್ಷತ್ರ ಕನ್ಯಾ ರಾಶಿನಲ್ಲಿ ಬರುತ್ತೆ. ಸೊ ಹಸ್ತ ನಕ್ಷತ್ರದವ್ರಿಗೆ ಗುರುಗ್ರಹ ನೆಗೆಟಿವ್ ಅಂತ ಹೇಳ್ತೀವಿ. ಗುರುವಿನ ಒಂದು ಶಾಪ ಈ ಜನ್ಮಕ್ಕೆ ನೀವು ತೊಗೊಂಬರ್ತಕ್ಕಂಥದ್ದು ಹಿಂದಿನ ಜನ್ಮದಿಂದ. ಆ ಒಂದು ಸಮಸ್ಯೆ ಏನು ಬರುತ್ತೆ ಇಪ್ಪತ್ತು ಪರ್ಸೆಂಟ್ ಆಮೇಲೆ ಮಾತಾಡೋಣ. ಸೊ ಹಸ್ತ ನಕ್ಷತ್ರ ಆಕಾಶದಲ್ಲಿ ಆಕಾರ ಬಂದ್ಬಿಟ್ಟು ಕೈ ಆಕಾರ ಅಂತ ಹೇಳ್ತೀವಿ. ಕೈ ಹಿಂಗೆ ನೋಡಿದರೆ ಇದು ಹೆಂಗೆ ಕಾಣುತ್ತೆ, ಸೇಮ್ ಆಕಾಶದಲ್ಲಿ ನಮ್ಮ ಋಷಿಮುನಿಗಳಿಗೆ ಕಂಡಿರ್ತಕ್ಕಂಥದ್ದು. ಈ ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಚಂದ್ರ. ಗಂಡು ನಕ್ಷತ್ರ ಅಂತ ಹಸ್ತ ನಕ್ಷತ್ರ ಕರೀತಾರೆ. ಹಾಗೆ ಗಣದಲ್ಲಿ ದೇವಗಣ, ಗುಣದಲ್ಲಿ ಎರಡು ತಾಮಸಿಕ ಗುಣ, ಒಂದು ರಜಸಿಕ ಗುಣ ಬರ್ತಕ್ಕಂಥದ್ದು ಈ ಹಸ್ತ ನಕ್ಷತ್ರದವ್ರಿಗೆ. ಈ ಹಸ್ತ ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ಸೂರ್ಯ ಅಂತ ಕರಿತೀವಿ. ಇದರ ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಕೋಣ, ಬೊಫೆಲೋ, ಹೆಣ್ಣು ಕೋಣ. ಈ ಹಸ್ತ ನಕ್ಷತ್ರ ಕನ್ಯಾ ರಾಶಿನಲ್ಲಿ ಹತ್ತು ಡಿಗ್ರಿಯಿಂದ ಪ್ರಾರಂಭ ಆಗಿ ಇಪ್ಪತ್ತು ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಕೂಡ ಕಂಡುಬರುತ್ತೆ. ಈ ಹಸ್ತ ನಕ್ಷತ್ರದವರು ಕೈ ವಿಚಾರದಲ್ಲಿ ಉನ್ನತ ಸಾಧನೆ ಮಾಡುತ್ತಾರೆ. ಕೈ ಅಂದರೆ ಈ ಹಸ್ತ ನಕ್ಷತ್ರದವ್ರಿಗೆ ಈ ಕೈಯಲ್ಲಿ ಪವರ್ ಜಾಸ್ತಿ. ಭಗವಂತ ಏನೋ ಒಂದು ಶಕ್ತಿನ ನಿಮ್ಮ ಕೈಯಲ್ಲಿಟ್ಟಿರ್ತಾನೆ. ಯಾಕೆಂದರೆ ನಿಮ್ಮ ಹಸ್ತ ನಕ್ಷತ್ರದ ಗುರುತು ಬಂದ್ಬಿಟ್ಟು ಕೈ. ಈ ಕೈಯಿಂದ ಸಾಧನೆ, ಕೈಯಿಂದ ಬಳಸ್ತಕ್ಕಂಥದ್ದು, ಈ ಕೈಯಿಂದ ಜೀವನದಲ್ಲಿ ಏನೇ ಮಾಡಿದರೂ ಸಾಧನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಈ ಕೈ ಏನೇನು ಸೂಚ್ಯಾಂಕ ಮಾಡುತ್ತೆ ಆ ರಿಲೇಟೆಡೇ ನಿಮಗಿರ್ತಕ್ಕಂಥದ್ದು ಕೆಲವೊಂದು ಗುಣಲಕ್ಷಣಗಳು. ಸೊ ಕೈಯಿಂದ ಏನೇನು ಮಾಡ್ಬೋದು? ಬರವಣಿಗೆ ತುಂಬ ಸಖತ್ತಾಗಿ ಮಾಡ್ತಾರೆ, ಬರೀತಾರೆ. ಚಿತ್ರಕಲೆ, ಡ್ರಾಯಿಂಗ್ ಮಾಡ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ ಚಿತ್ರಕಲೆ. ಹಾಗೆ ಆರ್ಟಿಸ್ಟ್ ಆಗ್ತಕ್ಕಂಥದ್ದು, ಹಾಗೆ ಗುಡ್ ಹೀಲರ್ಸ್ ಅಂತ ಕರಿತೀವಿ ಹಸ್ತ ನಕ್ಷತ್ರದವ್ರನ್ನ. ಗುಡ್ ಹೀಲರ್ಸ್, ಈ ರೇಖಿ ಹೇಳ್ಕೊಡ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು. ರೇಖಿ ಬಿಟ್ಟರೆ ಕ್ರೈಸ್ಟಾಲ್ ರಿಲೇಟೆಡ್ಡು. ಈ ಹಸ್ತ ನಕ್ಷತ್ರದವರು ಇದರಲ್ಲಿ ಎಕ್ಸ್ಪರ್ಟ್ ಆಗ್ತಕ್ಕಂಥದ್ದು, ಕಲಿತಕ್ಕಂಥದ್ದು, ಚೆನ್ನಾಗಿ ಅದನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಅಥವಾ ದೇವ್ರ ಪೂಜೆಯಲ್ಲೇ ಮುಳುಗಿರ್ತಕ್ಕಂಥದ್ದು, ದೇವ್ರ ಬಗ್ಗೆ ಜ್ಞಾನ ಇರ್ತಕ್ಕಂಥದ್ದು, ಸೊ ಒಂದು ಎಮೋಷನ್ ವ್ಯಕ್ತಪಡಿಸ್ತಕ್ಕಂಥದ್ದು ಈ ಹಸ್ತ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಈ ಹಸ್ತ ನಕ್ಷತ್ರದವರು ಬಹಳ ಬುದ್ಧಿಶಾಲಿಗಳು ಅಂತ ಕರಿತೀವಿ. ಸಿಕ್ಕಾಪಟ್ಟೆ ಬ್ರೈನ್ ಯೂಸ್ ಮಾಡ್ತಾರೆ, ಬುದ್ಧಿ ಓಡಿಸಿ ಕೆಲಸ ಮಾಡ್ತಕ್ಕಂಥದ್ದು, ದುಡ್ಡು ಮಾಡ್ತಕ್ಕಂಥದ್ದು ಎಲ್ಲ ವಿಚಾರದಲ್ಲೂ ಕೂಡ ತೋರಿಸುತ್ತೆ. ಹಾಗೆ ಬಹಳ ವಿವೇಕವನ್ನು ಇಟ್ಟುಕೊಂಡಿರುತ್ತಾರೆ. ವಿವೇಕ, ವಿವೇಚ ವಿವೇಚನೆ, ಯಾವ ಕೆಲಸ ಹೆಂಗೆ ಮಾಡಬೇಕು, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಈ ವಿವೇಚನೆ ಯಾರಲ್ಲಿರುತ್ತೆ ತುಂಬ ಟ್ಯಾಲೆಂಟೆಡ್ ಅಂತ ಹೇಳ್ತೀವಿ, ಬುದ್ಧಿಶಾಲಿಗಳು ಅಂತ ಹೇಳ್ತೀವಿ. ಜೀವನದಲ್ಲಿ ಕೆಟ್ಟದ್ದು ಕಡಿಮೆ ಆಗ್ತಕ್ಕಂಥದ್ದು. ಏಕೆಂದರೆ ಯಾವ ವಿಚಾರ ಏನು ಮಾಡಬೇಕು ಅಂತ ತಿಳ್ಕೊಂಡು ಮಾತಾಡೋರಿಗೆ, ತಿಳ್ಕೊಂಡು ಕೆಲಸ ಮಾಡೋರಿಗೆ ಅಷ್ಟು ಸುಲಭವಾಗಿ ಕೆಟ್ಟದ್ದಾಗಲ್ಲ, ಒಳ್ಳೆಯದೇ ಆಗ್ತಕ್ಕಂಥದ್ದು. ಆ ಒಂದು ಟ್ಯಾಲೆಂಟ್ನ ಭಗವಂತ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಹಸ್ತ ನಕ್ಷತ್ರದವ್ರಿಗೆ ಯಾವುದಾದ್ರೂ ಒಂದು ವಿಚಾರವನ್ನು ಸ್ವಲ್ಪ ಹೇಳಿದರೂ ಕೂಡ ಅದನ್ನು ಇಮ್ಮಿಡಿಯೇಟಾಗಿ ಗ್ರಹಿಸ್ತಕ್ಕಂಥ ಶಕ್ತಿ ಇವರಲ್ಲಿರುತ್ತೆ. ಸ್ವಲ್ಪ ಹೇಳಿದರೂ ಕೂಡ ಸಾಕು, ಟಕ್ ಟಕ್ ಇದು ಇದೆ, ಇದೇ ವಿಚಾರ, ಇದು ಹಿಂಗೆ ಆಗುತ್ತೆ, ಈ ರೀತಿ ಥಿಂಕ್ ಮಾಡಬೇಕು, ಈ ರೀತಿ ಕೆಲಸ ಮಾಡಬೇಕು, ಟಕ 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 ಅಂತ ಹೇಳ್ತಾರೆ. ಆ ಒಂದು ಶಕ್ತಿ ಭಗವಂತ ಕೊಟ್ಟಿರ್ತಾನೆ. ಇವರು ಯಾವುದೇ ವಿಚಾರ ತಗೊಂಡ್ರೂ ಕೂಡ ಒಬ್ಬರ ಮೇಲೆ ಒಳ್ಳೆಯ ಭಾವನೆ ಆಗಿರ್ಬೋದು, ಅಥವಾ ವಸ್ತುಗಳ ಸ್ಥಿತಿ, ವಸ್ತುಗಳ ಭಾವನೆ, ಈ ವಸ್ತು, ಈ ಪದಾರ್ಥ, ಒಂದು ಭಾವನೆ ಕೆಟ್ಟದ್ದೋ ಒಳ್ಳೆಯದೋ ಬಿಟ್ಕೊಳ್ಳಲ್ಲ, ಕಳೆದುಕೊಳ್ಳಲ್ಲ. ಒಂದು ಪದಾರ್ಥ ಇಷ್ಟಪಟ್ಟರೆ, ಆ ಎಮೋಷನ್ ಇತ್ತು ಅಂದರೆ ಅವ್ರು ಎಷ್ಟೇ ಕೋಟಿ ಕೊಡಲಿ, ಲಕ್ಷ ಕೊಡಲಿ, ಆ ಪದಾರ್ಥ ಮಾರ್ಕೊಳ್ಳಲ್ಲ, ಅವರು ಇಟ್ಕೋತಾರೆ. ಯಾವುದೇ ವ್ಯಕ್ತಿ ಬಗ್ಗೆ ಯಾವುದೇ ಇನ್ನೊಬ್ಬ ವ್ಯಕ್ತಿ ಬಂದು ಚಾಡಿ ಹೇಳಲಿ, ಆ ವ್ಯಕ್ತಿ ಮೇಲಿರ್ತಕ್ಕಂಥ ಭಾವನೆ ಯಾವತ್ತೂ ಚೇಂಜ್ ಆಗಲ್ಲ. ಕಳ್ಕೊಳ್ಳೋಕ್ಕೆ ಇಷ್ಟಪಡದೇ ಇರತಕ್ಕಂಥ ಒಳ್ಳೆ ಒಳ್ಳೆಯ ಗುಣ ಇವರಲ್ಲಿ ಕಂಡು ಬರುತ್ತೆ. ಇವ್ರ ಜೀವನದಲ್ಲಿ ಯಾವುದೇ ವೃತ್ತಿಯನ್ನು ಆರಿಸ್ಕೊಂಡ್ರೂ ಕೂಡ ಅದರಲ್ಲಿ ಸಹಾಯ ಹಸ್ತದ ಒಂದು ವೃತ್ತಿಯನ್ನು ಆರಿಸ್ಕೋತಾರೆ. ಅಂದರೆ ನಾನೇನೋ ಒಂದು ಜಾಬ್ ಆರಿಸ್ಕೊಂಡೆ ಅಂದರೆ ಇದರಿಂದ ಇನ್ನೊಬ್ರಿಗೆ ಸಹಾಯ ಆಗುತ್ತಾ, ಎಲ್ಪ್ ಆಗುತ್ತಾ ನೋಡ್ತಾರೆ. ಅಥವಾ ಏನಾದರೂ ಒಂದು ವೃತ್ತಿಗೆ ಸೇರಿಕೊಂಡ್ರೆ ಅವ್ರಿಗೆ ಎಲ್ಪ್ ಆಗುತ್ತಾ, ಸಹಾಯ ಹಸ್ತಗಳು ಸಿಗುತ್ತಾ. ಒಟ್ಟು ಈ ಸಹಾಯ ಹಸ್ತ ಏಕೆಂದರೆ ಗುರುತು, ನಿಮ್ಮ ನಕ್ಷತ್ರದ ಗುರುತು ಹಸ್ತ. ಹಸ್ತ ಅಂದರೆ ಸಹಾಯದ ಒಂದು ಗುರುತು. ಆ ವೃತ್ತಿ ಆಗಿರ್ಬೋದು, ಅವ್ರ ಜೀವನ ಆಗಿರ್ಬೋದು, ಜೀವನ ಶೈಲಿ ಆಗಿರ್ಬೋದು, ಕಂಪ್ಲೀಟ್ ಸಹಾಯ ಹಸ್ತಕ್ಕೆ ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಇವರಿಗೆ ಗುರುಗ್ರಹ ನೆಗೆಟಿವ್ ಅಂತ ಹೇಳ್ದು. ಗುರುಗ್ರಹ, ಗುರುಗಳ ಒಂದು ಸಂಬಂಧ ಚೆನ್ನಾಗಿರಲ್ಲ. ನೀವು ಸ್ಟೂಡೆಂಟ್ ಆಗಿದ್ದರೆ ಗುರುಗಳ ಜೊತೆ ಸಂಬಂಧ ಚೆನ್ನಾಗಿರೋದಿಲ್ಲ, ತುಂಬ ಹುಷಾರಾಗಿರಬೇಕು. ಅವರಿಂದ ಕೆಟ್ಟದ್ದಾಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು, ನೀವು ಎಷ್ಟೇ ಫ್ರೆಂಡ್ಲಿಯಾಗಿರಿ ಹಿಂದಗಡೆ ಹೊಟ್ಟೆ ಕಿಚ್ಚಿಟ್ಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಹಸ್ತ ನಕ್ಷತ್ರದವ್ರಿಗೆ ಸಿಕ್ಕಾಪಟ್ಟೆ ಹುಷಾರಾಗಿರಬೇಕು ಗುರುಸ್ಥಾನದಲ್ಲಿರೋರ ಜೊತೆ ಸಂಬಂಧ ಬೆಳೆಸ್ಬೇಕಾದ್ರೆ. ಎರಡನೇದು ಗುರು ಅಂದರೆ ಗುರುಸ್ಥಾನ, it means ಗುರು ಹಿರಿಯರು ಅಂತ ಕರಿತೀವಿ. ಅವರಿಂದ ಸಮಸ್ಯೆ ಆಗ್ತಕ್ಕಂಥದ್ದು ಹೆಚ್ಚಿಗಿರುತ್ತೆ. ಸುಮ್ಮನೆ ಅವ್ರು ನಿಮಗೇನೋ ಮಾನಸಿಕವಾಗಿ ಸಮಸ್ಯೆ ಕೊಡ್ತಕ್ಕಂಥದ್ದು, ಅವ್ರು ಕೊಡ್ತಕ್ಕಂಥ ಗೈಡೆನ್ಸ್ ನಿಮ್ಗೆ ಇಷ್ಟ ಆಗದೆ ಇರ್ತಕ್ಕಂಥದ್ದು ಕೆಲವೊಂದು ಕಂಡು ಬರುತ್ತೆ. ಹಾಗೆ ಗುರುಗ್ರಹವನ್ನು ಈ ಗಂಡನಿಗೂ ಕೂಡ ತಗೋತೀವಿ. ಗಂಡನಿಂದ ಕೆಲವೊಂದು ಸಮಸ್ಯೆಗಳು ಬರ್ಬೋದು, ಅಥವಾ ಜೀವನದಲ್ಲಿ ಕರ್ಮದ ಪ್ರಕಾರ ಗಂಡ ಇಲ್ಲದೇ ಇರ್ಬೋದು, ಅಥವಾ ದೂರ ಆಗ್ಬೋದು. ಸಣ್ಣ ಪುಟ್ಟ ನಾನು ಹೇಳ್ತಿರೋದು ನಿಮ್ಮ ದಶಾಭುಕ್ತಿ ಮೇಲೆ ಹೋಗುತ್ತೆ. ಕರ್ಮ ಸಿದ್ಧಾಂತದಲ್ಲಿ ನಕ್ಷತ್ರ ಫಲ ಇಪ್ಪತ್ತು ಪರ್ಸೆಂಟು ಸ್ವಲ್ಪ ಹಸ್ಬ್ಯಾಂಡ್ ಜೊತೆ ಅಷ್ಟು ಸಂಬಂಧ ಚೆನ್ನಾಗಿರಲ್ಲ, ಅಥವಾ ಸಂಬಂಧ ಚೆನ್ನಾಗಿದ್ರೂ ಕೂಡ ಇಂಡೈರೆಕ್ಟಾಗಿ ಎಲ್ಲೋ ಒಂದು ಕಡೆ ಅವರಿಗೆ ಅವರಿಂದ ನಿಮಗೆ ಸಮಸ್ಯೆ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ಇಪ್ಪತ್ತು ಪರ್ಸೆಂಟು. ನಿಮ್ಮ ದಶಾಭುಕ್ತಿ ಕೆಟ್ಟರೆ ಅದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಇದೊಂದು ಇಪ್ಪತ್ತು ಪರ್ಸೆಂಟು ಸೂಚನೆ ಕರ್ಮಫಲದಲ್ಲಿ ಶಾಪದ ಮೂಲಕ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಹಸ್ತ ನಕ್ಷತ್ರದವರು ಕ್ರಿಯೇಟಿವ್ ಮೈಂಡ್ ಜಾಸ್ತಿ, ಸಿಕ್ಕಾಪಟ್ಟೆ ಕ್ರಿಯೇಟಿವ್, ಏನು ಬೇಕಾದ್ರೂ ಕ್ರಿಯೇಟ್ ಮಾಡ್ತಾರೆ. ಬಟ್ಟೆ ಆಗಿರ್ಬೋದು, ಏನೇ ಆಗಿರ್ಬೋದು, ಡೆಕೋರೇಟಿವ್ ಆಗಿರ್ತಕ್ಕಂಥದ್ದು ಮನೇನ ಪ್ರತಿಯೊಂದು ಕಂಡು ಬರುತ್ತೆ. ಹಾಗೆ ತುಂಬ ಸೈಲೆಂಟಾಗಿರ್ತಕ್ಕಂಥ ಪ್ರವೃತ್ತಿ, ಜಾಸ್ತಿ ಮಾತಾಡೋಕ್ಕೋಗಲ್ಲ ಹಸ್ತ ನಕ್ಷತ್ರದವ್ರು, ಸಿಕ್ಕಾಪಟ್ಟೆ ಕಡಿಮೆ ಮಾತಾಡೋ ಸಮಯದಲ್ಲಿ ಮಾತಾಡ್ತಾರೆ, ಎಷ್ಟು ಬೇಕಾದರೂ ಮಾತಾಡ್ತಾರೆ. ಆದರೆ ಯೂಸ್ ಇದೆಯಾ, ಲಾಭ ಆಗುತ್ತಾ, ಒಳ್ಳೆಯದಾಗತ್ತಾ, ಆ ವಿಷಯಗಳಿಗಿದ್ದರೆ ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು ಕಂಡುಬರುತ್ತೆ. ಈ ಹಸ್ತ ನಕ್ಷತ್ರದವರು ಡ್ರೀಮಿ ಅಂತ ಹೇಳ್ತೀವಿ, ಕನ್ಸು ಕಾಣೋದು ಜಾಸ್ತಿ, ಸಿಕ್ಕಾಪಟ್ಟೆ ಡ್ರೀಮಿ, ಹೆವಿ ಡ್ರೀಮಿ. ಹಾಗೆ ಸ್ವಲ್ಪ ಎಮೋಷನ್ ಜಾಸ್ತಿ ಅಂತ ಹೇಳ್ತೀವಿ. ಏಕೆಂದರೆ ಬುಧನ ಮನೇಲಿ ಕೂತಿರೋದ್ರಿಂದ ಸ್ವಲ್ಪ ಏನೇ ಒಂದು ಸಣ್ಣ ಪುಟ್ಟ ಆದರೂ ತಡ್ಕೊಳ್ಳಲ್ಲ. ತನ್ನ ಮಕ್ಳಿಗೆ ಸಮಸ್ಯೆ ಆದರೂ ಹೆವಿ ಡಿಪ್ರೆಷನ್, ತನಗೆ ಸಮಸ್ಯೆ ಆದರೂ ಹೆವಿ ಡಿಪ್ರೆಷನ್, ಒಂಥರ ಅಲ್ಲಿ ಏನೋ ಒಂದು ಮೂಡಿಯಾಗಿರ್ತಕ್ಕಂಥದ್ದು, ಎಮೋಷನ್ ಜಾಸ್ತಿ ಆಗ್ತಕ್ಕಂಥದ್ದು, ಆ ಭಾವನೆಗೆ ಭಾವನೆ ಎಕ್ಸ್ಟ್ರಾ ಜಾಸ್ತಿ ಆಗ್ತಕ್ಕಂಥದ್ದು ಈ ಹಸ್ತ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಕೆಲವೊಂದು ದುಃಖಗಳಿಗೆ ಒಳಗಾಗ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಾಗಿರುತ್ತೆ. ಒಂಥರ ಮೂಡಿ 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 ಒಂಥರ ನೋಡೋಕ್ಕಾಗ್ತಿರಲ್ಲ ಒಂದೊಂದು ಟೈಮಲ್ಲಿ, ಅಯ್ಯೋ ನನ್ನ ಜೀವನ ಹಿಂಗಾಗೋಯ್ತು, ನನ್ನ ಜೀವನ ಯಾಕೆ ಹಿಂಗೆ, ಈ ರೀತಿ ಥಿಂಕ್ ಮಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಯಾಕೆಂದರೆ ಚಂದ್ರ ಬುಧನ ಮನೆಯಲ್ಲಿ ಪಿಕ್ಕಲ್ ಮೈಂಡ್ ಆಗ್ತಕ್ಕಂಥದ್ದು, ಸ್ವಲ್ಪ ದುಃಖಕ್ಕೊಳಗಾಗ್ತಕ್ಕಂಥದ್ದು ಕಂಡುಬರುತ್ತೆ. ಅದರಿಂದ ಸ್ಟ್ರಾಂಗ್ ಆಗಬೇಕು. ಭಗವಂತ ಕೊಡ್ತಾನೆ ಆ ಥರ ನಿಮ್ಮ ಕರ್ಮಫಲಕ್ಕೆ ತಕ್ಕಂತೆ ದುಃಖಗಳನ್ನ. ನೀವು ಸ್ಟ್ರಾಂಗ್ ಆದರೆ, will power ಬೆಳೆಸ್ಕೊಂಡ್ರೆ ಅದು ಡೌನ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ನಿಮಗೆ ಚಂದ್ರ ಬುಧನ ಮನೇಲಿ ಕೂತಿರೋದ್ರಿಂದ ಬುಧ ಅಂದರೆ ಲ್ಯಾಂಗ್ವೇಜ್ಗಳು ಅಂತ ಕರಿತೀವಿ, ಮಾತಿನ ಶೈಲಿಗಳು ಅಂತ ಕರಿತೀವಿ. ತುಂಬ ಈಸಿಯಾಗಿ ಲ್ಯಾಂಗ್ವೇಜ್ ಕಲಿತಕ್ಕಂಥದ್ದು, ಏನು ಬೇಕಾದ್ರೂ ಕಲಿತಕ್ಕಂಥದ್ದು, ಟ್ಯಾಲೆಂಟ್ ಭಗವಂತ ಇವರಿಗೆ ಕೊಡ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಿಗೆ ಇರುತ್ತೆ. ಬಳಸ್ಕೊಂಡ್ರೆ ತುಂಬ ಈಸಿಯಾಗಿ ಒಳ್ಳೊಳ್ಳೆ ನಾಲೆಡ್ಜು ಕಲ್ತ್ಕೊಂಡು ಇವ್ರು ಮುಂದೆ ಹೋಗ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಇವರಿಗೆ ಗುರುಗ್ರಹ ನೆಗೆಟಿವ್ ಅಂತ ಹೇಳ್ದು. ಸೊ ನಿಮಗೆ ಏನು ಪರಿಹಾರ ಅಂದರೆ, ಒಂದು ಹಸ್ತ ನಕ್ಷತ್ರದ ಚಿತ್ರ ಮುಷ್ಟಿ ಹಿಂಗೆ ಇಟ್ಕೊಂಡಿರ್ತಕ್ಕಂಥದ್ದು, ನಿಮ್ಮ ಗುರುತು, ನಕ್ಷತ್ರದ ಗುರುತು, ಅದನ್ನು ಇಟ್ಕೊಂಡ್ರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಸಿಕ್ಕಾಬಟ್ಟೆ ಒಳ್ಳೆಯದಾಗ್ತಕ್ಕಂಥದ್ದು ಕಂಡುಬರುತ್ತೆ ನಿಮ್ಮ ಜೀವನದಲ್ಲಿ. ಇಷ್ಟು ಹೇಳ್ತಾ ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.